ಏನ್ ತಪ್ಪು ಮಾಡ್ತಿಲ್ಲ.
ಹೋಗವ,
ಇಲ್ಲೇ ಇರು ನೀನು. ಏನ್ ನನ್ ಮಾಡ್ಬಿಡ್ತೀಯ?
ಒಟ್ಟಿಗಾಗ ತಗೊಂಡು ಹೋಗ್ಬೇಕು.
ಮಾಡ್ಸಿ ಹಾಕ್ಬಿಡು.
ಸುಮ್ಮನೆ ಮಾತಾಡಬೇಡ, ಹೋಗು.
ಬಂದು ಬಿಚ್ಕೊಂಡು ನಿಂತಿರ್ತಾರೆ, ಅವ್ರಿಗೆ ಹೇಳಿ ನೀನು.
ನಮ್ಮ ತಾತನ BP rice ಮಾಡಿಸ್ತವ್ರು ಇವರು. ಎಲ್ಲರಿಗೂ ಹಾಯ್. ಇವಾಗ ಎಲ್ಲಿ ಹೋಗ್ತಿದೀವಿ ಅನ್ಕೊಂಡಿದೀರಾ? ಎಲ್ಲಿ ಹೋಗ್ತೀವಿ ಅಂತ ನೀವೇ ನೋಡಿ. ಸರ್ಪ್ರೈಸ್. ಮಕ್ಕ ಹಿಂಗೆ ರೆಡಿ ಆಗಿ ಎಲ್ಲಿ ಹೋಗ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? Again surprise surprise. ಸರ್ವರಿಗೂ ಸುಸ್ವಾಗತ. Welcome back to my YouTube channel Sandhya vlogs. So ಇವತ್ತೇನಪ್ಪ special ಅಂದ್ರೆ, ಇವಾಗ ಸದ್ಯಕ್ಕೆ ನಾನು ಚಪ್ರ ಪೂಜೆ ಮಾಡ್ತಾ ಇದ್ದೀನಿ. ಏನಕ್ಕೆ, ಯಾಕೆ ಇವಳು ಚಪ್ರ ಪೂಜೆ ಮಾಡ್ತಾಳೆ, ಯಾರ ಮನೆ ಇದು, ನಮ್ಮ ಮನೆದ, ಈ ಕ್ವಶನ್ಸ್ ಎಲ್ಲ ನಿಮ್ಗೆ ಜಾಸ್ತಿ ಇರುತ್ತೆ ಅಂತ. ಇದ್ ಕಡೆ ತಿರ್ಗು ಬೆಳ್ಳು ಕಂಡು ನಿಮ್ಮೆಲ್ಲ ಕ್ವಶನ್ಸ್ಗೂ ಉತ್ತರ ಬೇಕು, ಉತ್ತರ ಸಿಗ್ಬೇಕು ಅಂದ್ರೆ ನೀವು ಈ ವಿಡಿಯೋನ ಲಾಸ್ಟ್ ತನಕ ನೋಡಿದ್ರೆ ಗೊತ್ತಾಗುತ್ತೆ. ಅಪ್ಪ ಸಿದ್ದಪ್ಪ, ಚಪ್ರಕ್ಕೆ ಪೂಜೆ ಮಾಡೋಣ ಬನ್ನಿ. ಅಯ್ಯೋ ನೀವು ಬರಲ್ಲ, ನೀವೆಲ್ಲ ಇರಿ, ನಾನು ಪೂಜೆ ಮಾಡ್ತೀನಿ, ನೀವು ನನ್ಗೆ ಒಳ್ಳೇದಾಗ್ಲಿ ಅಂತ
ಹಾರೈಸಿ,
ಹರಸಿ, ಹಾರೈಸಿ, ಪ್ರೋತ್ಸಾಹಿಸಿ, ಎಲ್ಲ ಸೀನು ಮಾಡ್ಬಿಡಿ.
ಆಶೀರ್ವದಿಸಿ,
ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ, ಹೆಂಗ್ ಪೂಜೆ ಮಾಡ್ಬೇಕಂತಾನು ಗೊತ್ತಿಲ್ಲ. ದೊಡ್ಡವ್ರೊಬ್ರು ಬಂದಿಲ್ಲ, ನಾನೊಬ್ಳೆ ಎಲ್ಲ ಏನ್ ಮಾಡ್ಲಿ? ಈ ನಾಯಿನ ಏನೋ ಹೇಳ್ಕೊಡ್ತೀನಿ ಅನ್ಬಿಟ್ಟು ಇವಾಗ ನಿಮ್ಮನ್ ಕರ್ಸೋಳು ಅವಳು ಅಂತ ನಮ್ಮನೆ ಬೈತದೆ.
ಇದ್ದೀನಿ ಅಂದ್ರೆ ನೀನು
ಸಾಯಂಕಾಲ ಬರೋಣ, ಅಣ್ಣ ಬರ್ತಾರ.
ಹೋಗು. ನಾನೇನೋ ಕೊಟ್ಟಿದ್ದು ಇಸ್ಕೊಂಡು
ಸರಿ, ನಾವು ಮಾರ್ಕ್ ಮಾಡಿ ಹೋಗ್ತೀವಿ, ಯಾರಿಗೂ ಕೊಡ್ಬೇಡ, ನಿನ್ ಮಗ ಬಂದಾಗ ಬರ್ತೀವಿ.
ಮತ್ತೆ ಹೇಳಿದ್ನಲ್ಲ ನಾನು ಆವಾಗ್ಲೇನೆ ಅರ್ಥ ಮಾಡ್ಕೊಬೇಕು ಹೋಗು.
ಎಲ್ರು ಒಟ್ಟಿಗೆ ಬರ್ತೀವಿ. ತಗಮ್ಮ, ಹಾಕಮ್ಮ, ಮಾರ್ಕ್ ಹಾಕು. ನಾಗನ.
ಇವತ್ತು ಬೇಡ, ಸಂಜೆ ಬರೋಗ್ರಿ, ಒಂದು 7-8 ಗಂಟೆಗೆ ಬರೋದು.
ಹಾ, ಆಯ್ತು, ಬರ್ತೀವಿ ಬರ್ತೀವಿ.
ಇವತ್ತು ಬರೋಕ್ಕಾಗಿಲ್ಲ, ನಾಳೆ ಬಾ.
ನಾಳೆ ಬಾ, ಊಟದ ಟೈಮ್ ಬರ್ರಿ, ಊಟ ಮಾಡ್ರಿ.
ಅಲ್ಲೆಲ್ಲ ಬೇಡ.
ನಮ್ ನಾಯಿನ 100 ರೂಪಾಯಿ ಕೊಡಕ್ ಹೋಯ್ತು. ನಮ್ ನಾಯಿನ ಒಂಚೂರು ಕಂಜೂಸ್. 100 ಅಲ್ಲ 500 ರೂಪಾಯಿ. ಗೈಸ್, ನಮ್ ನಾಯಿನ 500 ರೂಪಾಯಿ ಕೊಡಕ್ ಹೋಯ್ತು, ಅವ್ರು ತಗೊಂಡಿಲ್ಲ. ನಮ್ ನಾಯಿನ ಒಂಚೂರು
ಅವ್ರು ಸಿಕ್ಕಲ್ಲ ನಿನ್ಗೆ.
ನೀನ್ ಆ ಮಾತಾಡಬಾರ್ದು, ಮತ್ತೆ ಆ ಮಾತಾಡಿಗಂದ್ರೆ 50 ಜನ ನೀವೆಲ್ಲ ಕರೆಸ್ತೀನಿ ನೋಡ ನಾನು.
ಕಂಜೂಸಲ್ಲ, 500 ರೂಪಾಯಿ ಕಮ್ಮಿನ.
ನೀನೇ ನಾನು ಕರ್ಕೊಂಡು ಹೋಗ್ತೀಯ, ನಾನೇ ಇರೋದು, ನಾನು ಇರಲ್ವಲ್ಲ.
ಕರ್ಸ್ಬಿಟ್ಟು ಯಾಕೆ ಮತ್ ನೀನೇ ಇರೋದಂದ್ರೆ
ಓ ನಾಯ್ನಾ ಬಿಡು.
ನೀನೇ ಕೊಡು, ಕಿರಿಕಿರಿ ಮಾಡ್ಬಾರ್ದು. ಹೊಸ ಮನೆ ಓಪನ್ ಮಾಡ್ತಾ ಇದೀಯ.
ಈಗ ನಾನು ಕೊಟ್ನಲ್ಲ, ಇಸ್ಕೊಂಡು ಹೋಗ್ಬೇಕು ತಾನೆ.
ಏನ್ ಬರುತ್ತೆ ಅದಕ್ಕೆ? ವಯಸ್ಸಾದ್ರೆ 30 ಜನ ಪ್ರೂಫ್ ತೋರಿಸ್ತೀನಿ, ಮನೇಲಿ ಕುತ್ಕೊಂಡು ಊಟ ಮಾಡ್ತಾರೆ.
ಹಲೋ ಹೋರಿ, ಕೊಟ್ಟಿದ್ದು ತಗೊಂಡು ಹೋಗ್ಬೇಕು ತಾನೆ? ಯಾಕೆ ಗಲಾಟೆ ಮಾಡೋದಿಲ್ಲ?
ಹಾ, ಮತ್ತೆ ಯಾರ್ ಮಾಡ್ಯಾರ ಗಲಾಟೆ?
ಲೇಔಟ್ ಎಲ್ಲ ನಿಮ್ದು ಇದೇ ಆಗೋಗಿದೆ.
ಯಾವಾಗನ ಮಾಡ್ಲಿ, ಏನು ಗಲಾಟೆ ಮಾಡಿಲ್ಲ.
ಏನದು ಲಾಸ್ಟ್ ಟೈಮ್ ಹಂಗೆ ನೀವು ಮಾಡಿದ್ದು.
ಕೊಟ್ಟಿತ್ತು ತಗೊಂಡು ಲಕ್ಷಣ ಹೋಗು. ಇಲ್ಲ, ನಾ ಪೂಜೆನೆ
ಯಾರ್ ಮಾಡಿದ್ರು? ಏನ್ ಮಾಡಿದ್ರ ಅವ್ರಿಗೆ ಮಾಡು.
30 ವರ್ಷದಿಂದ ಇಲ್ಲೇ ಇದ್ದೀನಿ, ಕೊಟ್ಟಿದ್ದೀನಿ, ಕೊಟ್ಟಿದ್ದೆ ತಗೊಂಡು ಹೋಗ್ಬೇಕಷ್ಟೇ.
ಅಲ್ಲ, ನಾವು ಇಲ್ಲೇ ಇದೀವಿ, ನಾವು ಇದೇ ಏರಿಯಾದಾಗ 20 ವರ್ಷದಿಂದ ಬಂದ ನಮ್ದು ಬಂದ ನಮಗೆ ಗಲಾಟೆ ಏನ್ ಮಾಡಿದ್ರು ಗಲಾಟೆ?
ಅಲ್ಲಿ ನೀವೇನು ಗಲಾಟೆ ನಿಮ್ದು?
ಕಂಟೆಂಟ್ ಕಂಟೆಂಟ್
ಕೊಡ್ತಾ ಇದ್ದಾಗ ಏನಾದ್ರೂ ಕೊಡ್ಲಿ.
ಆಯ್, ನೀನ್ ತಿಳ್ಕೊಂಡ್ ಮಾತಾಡು. ಇಲ್ಲ ಅಂದ್ರೆ ನಾವ್ ಹೋಗ್ತಾ ಇದೀವಿ ಇವಾಗ ವಾಪಸ್ಸು.
ಏನ ಏನು
ಆಯ್ತಾಯ್ತು, ನಾನು ಹೇಳದ್ನಲ್ಲ
ಇಲ್ಲ ಅಂದ್ರೆ ಹೋಗ್ತಾ ಇದೀವಿ ವಾಪಸ್.
ಇದೆಲ್ಲ ನಾನು ಇಲ್ಲಿರೋನೆ,
ಹೋಗವ.
ಇಲ್ಲೇ ಇರು ನೀನು.
ಆಯ್ತಾ?
ಏನ್ ನನ್ ಮಾಡ್ಬಿಡ್ತೀಯ?
ಹೋಗು, ಒಟ್ಟಿಗಾಗ ತಗೊಂಡು ಹೋಗ್ಬೇಕು.
ಸಾಯಿಸ್ಬಿಡ್ತಿದ್ದೆ. ನಾವು ತಪ್ಪು ಮಾಡಿದ್ರೆ ನೀನೆಲ್ಲ ಭಯ ಪಡ್ಸು. ಏನ್ ತಪ್ಪು ಮಾಡ್ತಿಲ್ಲ, ಬಂದ್ಬಿಡ.
ಏನು ಏನು ಬರ್
ಅದ್ರಂಗೆ ನಮ್ಗೆ ಹಂಚಿಕ ಬರ್ಲು.
ನಾನು ನಿಂತರಲ್ಲ, ನಾನು ದುಡ್ಡು ತಿಂತಾ ಇದ್ದೀನಿ.
ಮತ್ ನೀನು ದುಡ್ದು, ನೀನು ದುಡ್ಡು ತಿನ್ನೋದ್ ಕೊಟ್ಟಿದ್ದಾನೆ, ನಮಗ್ ಬೇಡದ್ ಕೊಟ್ಟಿದ್ದಾನೆ.
ದೊಡ್ಡವ್ರು ಕೊಡ್ತಾ ಇರ್ತಾನೆ.
ಹೇಳದ್ನಲ್ಲ, ಸುಮ್ಮನೆ ಏಂತಕ್ಕೆ ತಲೆ?
ಮತ್ತೆ ಆಯ್, ನಾವೇನನ್ ಮಾತಾಡ್ದ್ವಾ?
ನಾನು ಹೇಳದ್ನಲ್ವಾ, ನಾನು ಹೇಳದ್ನಲ್ವಾ,
ನಾವೇನನ್ ಮಾತಾಡ್ದ್ವಾ? ಮತ್ತೆ
100 ಜನ
ನಾಳೆ ಬಾ, ಇಲ್ಲ ಅಂದ್ರೆ ಇವತ್ತು ಬಂದ್ರೆ ವಾಪಸ್ ಹೋಗ್ತೀಯ.
ಇದಾರೆ ಮಂಗಳಮುಖಿಯರು ಬರ್ತಾರೆ, ಕೇಳ್ತೀವಪ್ಪ.
ಇದು ನಾನು ಕೊಡ್ತೀನಿ, ತಗೊಂಡು ಹೋಗು ಅಷ್ಟು.
ಲೇಔಟ್ ಕರ್ದಿರೋದು ಮಾಡ್ತೀವಿ ಅಷ್ಟೇ.
ಇಲ್ಲ ಬೇಕೋ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಅಂದ್ರೆ ಅಲ್ಲಿ ಬರ್ತಾನೆ, ಈಸ್ಕೊಂಡಿವಿ,
ಹಾಕ್ಬೇಡ ಅಲ್ಲಿ ಗೇಟು.
ಇಲ್ಲ,
ಹೋಗು.
ಗೇಟ್ ಮಾಡಿಸಿ ಅಲ್ಲಿ ಹಾಕ್ಬೇಡ.
ಸುಮ್ಮನೆ ಮಾತಾಡಬೇಡ, ಹೋಗು.
ಮೊನ್ನೆನಷ್ಟೇ ಅವ್ರ ಮನೆ ಹತ್ರ ಗಲಾಟೆ, ಅಲ್ಲಿ ಮನೆ ಗಲಾಟೆ.
ಎಲ್ಲಿಗೆ ಹೋಗಿದ್ದ ಅವಾಗ? ಯಾರು ಮಾಡಿದ್ರು ಅವ್ರಿಗೆ ಹೇಳ್ಬೇಕು.
ಯಾರು ಅವತ್ತು ಬಂದು ಉಗಿದಿದ್ದಕ್ಕೂ ಹೋಗಿದ್ದೀರಾ?
ಹೌದು, ಮತ್ತೆ ಅವ್ರಿಗೆ ಹೇಳ್ಬೇಕಾಗಿತ್ತು. ಆ ತರ ಮಾಡಿರ್ತಾರೆ, ಬಂದು ಬಿಚ್ಕೊಂಡು ನಿಂತಿರ್ತಾರೆ, ಅವ್ರಿಗೆ ಹೇಳಿ ನೀನು.
ಎಲ್ಲಾರು ಬಂದು ಉಗಿದಾಗ
ನಮಗೇನು ಬೇಡ
ನೋಡಿದೀನಿ ಎಲ್ಲಾನು.
ಹೇಳ್ತೀಯ ನಿನ್ ಮಾತು ಕೇಳ್ತಾ ಇಲ್ವ ನಾನು?
ನೋಡಿ. ಮತ್ತೆ ಏನ್ ಕೇಳ್ದಿ ನಾವು? ಯಾರು ಬಂದು ಏನ್ ಮಾತಾಡಿದ್ರು?
ಗೈಸ್ ಎಷ್ಟು ಮಾತಾಡ್ತಾರೆ ಗೈಸ್ ಇವರು,
50 ಜನ ಕರೆಸ್ತೀನಿ, ನಾನು ತೆಗಿತೀನಿ.
ಬರ್ತಾರೆ.
ಯಪ್ಪ ಏನ್ ಜಾಸ್ತಿ ಮಾತಾಡ್ತಾರಪ್ಪ ಇವರು.
ಕೆಲ್ಸ ಆಗ್ಬೇಕು, ಹೋಗು ನೀನು.
ನಮ್ ತಾತನ್ BP rice ಮಾಡಿಸ್ತವ್ರ ಇವರು.
ಇದೆ ಇದೆ.
1000 ಯಾರು ಕೊಡ್ತಾರೆ? 500 ಕೊಡೋದು ನಾನು.
ಕೊಡೋದ್ ನೀವು ಕೊಡ್ತಾ ಇದ್ದೀರಾ, ಇಲ್ಲ ಅಂದ್ರ ಅವ್ರು 5,000 10,000 ಕೇಳಿದ್ರೆ ಯಾವ ಕೊಡ್ತಾನೆ?
1000 ಕೊಡ್ತು ಬಿಡ್ತೇನೆ ನಾನೇನೋ ಮಧ್ಯೆ ನಿಂತಿದ್ರೆ 500 ಕೊಡ್ತೀನಿ, ಎತ್ಕೊಂಡು ಹೋಗು. ಇಲ್ಲಾಂದ್ರೆ ನಾಳೆ ಜಾಸ್ತಿ ಬೇಕು, ಆಮೇಲೆ ಬಾ, ಮಾತಾಡ್ಬೇಡ,
50,000 ಕೇಳಿದ್ರು.
50,000 ಬೇಕಂತೆ.
ಹೋಗು.
ಎಷ್ಟು ಅಚ್ಚೆ.
ಏನು
ನಮ್ಮ ನಾಯನ 200 ರೂಪಾಯಿ ನೋಟ್ ತೆಗಿತಂದ್ರೆ 50 ರೂಪಾಯಿ ನೋಟ್.
ಎಲ್ಲಾರು ಅವರೇ ಈಗ ಒಂದು ಪೂಜೆ ಮಾಡು.
ಫಸ್ಟ್ ತೆಂಗಿನಕಾಯಿ ಹೊಡಿಬೇಕಾ, ಕರ್ಪೂರ ಹಚ್ಬೇಕಾ? ನೈಸ್ ನೋಟ್ ಕೇಳ್ತಾರ. ಒಂದ್ ಕೆಲಸ ಮಾಡು, ತೆಂಗಿನಕಾಯಿ ಮೇಲೆ ಇದು ಹಚ್ಕೊಂಡ್ ಮಾಡ್ಬಿಡು ಅಷ್ಟೇ. ಅಷ್ಟೇನಾ? ಮುಕ್ಕೋ, ಕೈ ಮುಕ್ಕೋ.
ಉಗ್ಗೆ ಮಕ್ಕ ಕೇಳ್ತೀನಿ ಅವಳಿಗೆ.
ಹೋಗ್ಯಮ್ಮ, ಥೂ ಅಂತ ಹೋಗ್ಯಮ್ಮ ಹೇಳ್ತೀನಿ.
ಅಂತಿರ್ತಾಳ ಹಂಗೆ ನಾಳೆ ನಾಯಿ ಬಿಡ್ಕೊಂಡಂಗೆ.
ಥೂ ಅಂತ ಹೋಗಿ ಅವಳಿಗೆ ಹೊಡ್ಕೊಂಡು ಹಿಂಗೆ ನನ್ಗೆ ಥೂ ನೀನು ಹೊಡಿಯಮ್ಮ ಹೊಡಿಯಮ್ಮ ಹೇಳ್ತೀನಿ.
ನಿಜ ನಮ್ಮ ಹಿಂಗೆಲ್ಲ ಹೊಡೆದಿದ್ರೆ
ಸಂಧ್ಯೆ ಜನರ ಮುಂದೆ ಆದ್ರು.
ನಾನಾಗಿದ್ರೆ ಹಿಂಗೆ ಹಿಂಗೆ ಮಲ್ಕೊಂಡ್ಬಿಡ್ತಿದ್ದೆ.
ಬಂಡೆಲ್ಲ ಫುಲ್ ಚೇರ್ ಎಲ್ಲ ರೆಡಿ ಮಾಡ್ಸಿದೀವಿ. ಏನಕ್ಕಂದ್ರೆ ನಮ್ಮ ಹೇಮಂತನ್ಗೆ ಹುಡ್ಗಿ ನೋಡಕ್ಕೆ ಇವತ್ತು ಹುಡ್ಗಿ ಕಡೆಯವ್ರು ಬರ್ತಾವ್ರೆ. ನಾಚ್ಕೆ ನೋಡ್ರ ಮುಖದಲ್ಲಿ, ನಾಚ್ಕೆ ನೋಡ್ರು. ಹುಡ್ಗಿ ನೋಡಕ್ ಬರ್ತಾವ್ರೆ. ಹುಡ್ಗಿ ನೋಡಕ್ ಬಂದಾಗ ನಮ್ಮ ಹೇಮಂತ್ ಮನೆತನ ಹೆಂಗೆ ಅಂತ ಗೊತ್ತಾಗೋದ್ ಬೇಡ್ವಾ? ನಮ್ಮ ಹೇಮ ಎಷ್ಟು ರಿಚ್ ಅಂತ ಗೊತ್ತಾಗೋದ್ ಬೇಡ್ವಾ?
ಅಯ್ಯೋ ನಾವೆಲ್ಲ ಕಾಮನ್ ಬಡವ್ರ ಮಕ್ಳು.
ನಾವು ಸೊ ಇವೆಲ್ಲ ಅರೇಂಜ್ ಮಾಡಿಸ್ತಾ ಇದೀವಿ. ಅಂಡ್ ಅಲ್ಲಿ ತೋರ್ಸಿ, ಹೆಣ್ಣಿನ ಕಡೆಯವ್ರು ಬಂದ್ರೆ ಗೈಸ್ ಗೈಸ್ ನಮ್ ಹೇಮಂತ್ ಹೆಣ್ ನೋಡಕ್ ಬರ್ತಾ ಇಲ್ಲ, ಸ್ವಲ್ಪ ಕರೆಕ್ಷನ್ ಮಾಡ್ಕೊಂಬಿಡಿ. ಮತ್ತೆ ನಮ್ ಹೇಮಂತ್ ಇವತ್ತು ಏ ನಮ್ ಮದುಮಗ ಇವನೇ. ಮದುಮಗ ನಾಳೆ ನೋಡಿ. ಇಲ್ಲೆಲ್ಲ ಅದೇನ್ ಕಟ್ತಾರೆ?
ಏ ಅದು ಹುಡುಗಿರಿಗೆ ಕಟ್ಟೋದು.
ಏ ಹುಡ್ಗರ್ಗೂ ಕಟ್ತಾರ.
ಸರಿ ಕಟ್ತಾರ ಬಿಡೆ.
ಅವ ಲಕ್ಷ್ಮಮ್ಮ ಇಲ್ಲ, ನಂಗೆ ಗೊತ್ತಾಗ್ಬೇಕು. ಅಮ್ಮ ಅಮ್ಮ ಹುಡುಗರ್ಗೆ ಇಲ್ಲಿ ಮದ್ವೆ ಟೈಮಲ್ಲಿ ಕಟ್ತಾರಲ್ಲ, ಏನಂತಾರೆ ಅದನ್ನ?
ಚೈಲ್ಡ್ ಮ್ಯಾರೇಜ್ ಮಾಡಿಸ್ಬಿಡು. ಬಾಸಿಂಗ.
ಹೇಮಂತಿಗ್ ನಾಳೆ ಬಾಸಿಂಗ ಬಾಸಿಂಗ ಕಟ್ಟಿ ನಮ್ ಹೇಮಂತನ್ಗೆ ಆ ಪೇಟ ಹಾಕ್ಸಿ, ಪಂಚೆ ಉಡ್ಸಿ, ಕತ್ತಿಗೊಂದ್ ಎಲ್ಲೂ ಕತ್ತು
ಬೇಡ ಬೇಡ.
ನಮ್ಮ ಹೇಮಂತಂಗೆ ಏನಿಲ್ಲ, ಆಯ್ತು ಹಂಗೆಲ್ಲ.
ಸೊ ಗೈಸ್, ಲೈವ್ ಅಲ್ಲಿ ನೋಡ್ರಿ ಹಿಂಗೆಲ್ಲ.
ಇವತ್ತು ಎಲ್ಲಿ?
ಮೆಂಟಲಿ
ಅಪ್ಪ ಅಪ್ಪ, ನಾಳೆ ಹೇಮಂತಂಗ್ ಮದ್ವೆ. ನಾಳೆ ಹೇಮಂತಿನ ಮದ್ವೆ. ಹೆಣ್ಣಿನ ಕಡೆಯವ್ರು ಬಂದಾಗ ಗೈಸ್, ಅದಕ್ಕೆ ತೋರ್ಸೋಣ ಅಂತ ಇಲ್ಲೆಲ್ಲ ಪೆಂಡಲ್ ಹಾಕ್ಸಿದ್ವಿ. ಬನ್ನಿ ಬನ್ನಿ, ಇನ್ನು ಏನೇನ್ ಅರೇಂಜ್ಮೆಂಟ್ಸ್ ಅಂತ ಹೇಳ್ಬಿಡ್ತೀನಿ.
ನಾವು
ತೆಂಗಿನಕಾಯಿ ಇದು ನಮ್ಮ ಹೇಮಂತಿನ ಕೈಲಿ ಹೊಡ್ಸ್ಬೇಕಂತಿದೀವಿ. ಅವ್ನಿಗೇನೋ ಅವ್ನ ಹ್ಯಾಂಡಿಕ್ಯಾಪ್ ತಗೊಂಡಂತೆ. ಏ ತೆಂಗಿನಕಾಯಿ ಎತ್ತಕ್ ಬಾರ, ಜೋರಾಗ್ ಮಾತಾಡು, ಬೈಕ್ ಇಲ್ಲ.
ಮೂಡ್ ಹೋಗ್ಬಿಟ್ಟಿದೆ ಬಿಡಮ್ಮ.
ಏ ಇಲ್ಲ ಅಂತ ಹೇಳು.
ಅದಮ್ಮ, ನಿನ್ ಗಾಡಿ ಒಳಗಡೆ ಹಾಕೊಂತ ಇಲ್ಲ, ನನ್ನ ಎತ್ತಿಲ್ಲ.
ನಂದು ಸ್ಟೋರೇಜ್ ಹೋಗ್ತಿದೆ. ಕೈ ಕಾಲು ಇಲ್ವಂತೆ ಗೈಸ್, ಕೈ ಕಾಲು
ನಿನ್ನ ಅಜ್ಜಿ ಹ್ಯಾಂಡಿಕ್ಯಾಪ್ ಬಂದಿ ನನ್ನ.
ನಮ್ಮ ಹೇಮಂತ್ ಹ್ಯಾಂಡಿಕ್ಯಾಪ್.
ನನ್ನ ಅಜ್ಜಿ, ನಿನ್ನ ಅಜ್ಜಿ,
ಇಬ್ರು ಒಬ್ರೇ ಕಂಡ್ರು, ಯಾಕೆ ಅಷ್ಟು ಮಾನ ಬರೋದು?
ನಿನ್ನ ಅಜ್ಜಿ, ನಿನ್ನ ಅಜ್ಜಿ, ನಮ್ಮ ಅಜ್ಜಿನೇ, ಎಲ್ಲರ ಅಜ್ಜಿನೂ ಒಬ್ರೇ. ಶಿವಪ್ಪಜ್ಜಿ
ನಾವು ಇವಾಗ ನಮ್ಮ ಮಧು ಮಗ ಕೆಲ್ಸ ಮಾಡಿಸ್ತಿದೀವಿ. ಯಾವ ಆಯ್ತಮ್ಮ?
ಬಿಡಿ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡಿದ್ರೆ ಮನ್ಸು ಆಯ್ತು ಬಿಡ್ರಮ್ಮ, ನೀವ್ ಹೇಳಿ ಆಫ್ ಮಾಡ್ರಮ್ಮ.
ಏಯ್ ಅಮ್ಮ, ಒಂದ್ ತೆಂಗಿನಕಾಯಿ ಎತ್ತಬೇಕಮ್ಮ. ಗೈಸ್, ಹೆಣ್ಣಿನ ಕಡೆಯವ್ರು ಬಂದಾಗ ಏ ನಿಮ್ ಹುಡುಗಿ ಫೇವ್ರೆಟ್ ಡಿಶ್ ಯಾವ್ದು ಮಾಡಿಸ್ತಿದ್ಯಾ?
ನನ್ಗೆ ಹುಡುಗಿ ಇಲ್ಲ, ಹುಡುಗಿ ಇಲ್ಲ ಬಿಡಮ್ಮ ನನ್ಗೆ.
ಕೇಸರಿ ಭಾತ, ಸ್ವೀಟ್ ಪೊಂಗಲ್ಲ? ಹೇಳು ಹೇಮಂತ, ಹೇಳು ಹೇಳು.
ಏನೋ ಒಂದ್ ಎಕ್ಕೊಳಮ್ಮ, ಮ್ಯಾಗಿ ಇಟ್ಕೊಳಮ್ಮ, ಮ್ಯಾಗಿ ಅಂತ ಇಟ್ಕೊ.
ಆ ಮ್ಯಾಗಿ. ಗೈಸ್, ನಮ್ಮ ಹೇಮಂತ್ ಅವ್ರ ಹುಡುಗಿ ಕಡೆಯವ್ರು ಬಂದಾಗ ಮ್ಯಾಗಿ ಮಾಡಿಸ್ತವನೆ. ಮ್ಯಾಗಿ ಅಂತಿಂತ ಮ್ಯಾಗಿ ಅಲ್ಲ, ವೆಜಿಟೇಬಲ್ ಮ್ಯಾಗಿ. ಎಲ್ಲ ತರಕಾರಿ ಹಾಕಿ ವೆಜಿಟೇಬಲ್ ಮ್ಯಾಗಿ ಮಾಡಿಸ್ತವನೆ. ಭಟ್ರನ್ನೆಲ್ಲ ಕರ್ಸವನೆ. ನಂಗೊಂದು ಆಸೆ, ಇದನ್ನ ನಮ್ಮ ಹೇಮಂತ್ ತಲೆ ಮೇಲೆ ಹಿಂಗೆ ಇಟ್ಬಿಟ್ಟು ಒಂದು ಡ್ಯಾನ್ಸ್ ಇಡ್ಸ್ಬೇಕು ಅಂತ. ಮಾಡ್ಸೋಣ ಈಗ ಎಲ್ಲ. ಹೇಮಂತ, ಅದು ಎತ್ಕೊಂಡು ನೋಡೋಣ, ನಿನ್ ಕೈಲಾಗುತ್ತಾ? ಫುಲ್ಲು ಹಂಗಲ್ಲ ಹೇಮಂತ, ಹಿಂಗ್ ಮೇಲೆ ಇರತ್ತಮ್ಮ, ಹಿಂಗ್ ಇಕ್ಕೋ ತಲೆ ಮೇಲೆ. ಏ ಇಕ್ಕೊಳ್ಳು, ಎಷ್ಟು ಉದ್ದ ಕಾಣ್ತೀಯ ಅಂತ. ನೀನ್ ಫಸ್ಟೇ ಉದ್ದ ಇದೆಯಾ ನನ್ಗಿಂತ, ನಾನು ಹಿಂಗೆ ಎಷ್ಟು ಕತ್ತೆತ್ತಬೇಕು ಅಂತ ಅಷ್ಟೇ.
ನಾನು ನೋಡಿದ್ದೀನಿ ಕರ್ಗ ಎತ್ತಿರೋನ.
ಏ ಫಸ್ಟ್ ನೀನ್ ಎತ್ತವ್, ನಿನ್ ಕೈಲಾದ್ರೆ ತೂಕ ನಿನ್ ಕೈಲಿ ಆಗಲ್ಲ. ಏಯ್ ಏ ನಾನೇನು ಹಾಕಲ್ಲ, ದೇವ್ರ ಹಾಕಲ್ಲ.
I mean ಸಾಕ್ಬಿಡಿ.
ಅಲ್ಲೊಂದು 20 ಹಾಕೋಣ ಕುಂತ್ಕೊಳಕ್ಕೆ.
ಏಯ್ ಹಿಂಗ್ ಬಂದಿಲ್ಲ ನಾನು, ಇರೋ ಒಂದ್ ನಿಮಿಷ. ನಾನು ಹಂಗೆಲ್ಲ ಮಾಡಲ್ವಾ, ಅಜ್ಜಿ ಮಾಡಲ್ಲ, ಪ್ರಾಮಿಸ್ ಮಾಡಲ್ಲ. ಇನ್ನು ಬಿಲ್ಡಪ್ ಕೊಡ್ತೀನಿ, ದೇವ್ರ ಸಾಂಗ್ ಹಾಕ್ಬಿಡ್ತೀನಿ.
ಅಯ್ಯೋ
ಆಯ್ತಾಯ್ತಾಯ್ತು, ಕಿಚ್ಚ ಸುದೀಪ್ ಸಾಂಗ್ ಹಾಕ್ತೀನಿ ಯಾವ್ದಾದ್ರು.
ಅಯ್ಯೋ ಅಯ್ಯೋ, ಯಾವ್ದು ಬೇಡಮ್ಮ.
ಇನ್ಯಾವ್ದು ಉಪೇಂದ್ರ ಸಾಂಗ್ ಹಾಕ್ತೀನಿ. ಎತ್ಕೊಳ್ಳ ಹೇಮಂತಲ್ಲಿ ಪ್ಲೀಸ್. ಏ ನಮ್ಮ ಹೇಮಂತ್ ನೋಡಿ ಗೈಸ್, ಚೆನ್ನಾಗಿ ಬರ್ತಾನೆ. ಇರೋ, ಓ ನಿನ್ಗೆ ಹುಡುಗಿರ್ ಕಡೆ ಬರೋಷ್ಟ್ರಲ್ಲಿ ನಾವು ವಾಪಸ್ ಬರ್ತೀವಿ.
ಗಾಡಿ ಬೀಗ ಕೊಟ್ಟದೆ.
ಏ ಗಾಡಿ. ಇಲ್ಲಿ ಭಟ್ರು ಜಾಮೂನ್ ಇಕ್ಕವ್ರೆ, ಒಂದ್ ಜಾಮೂನ್ ಕೊಡಿ ಅಂತ.
ಒಂದೆರಡು ಜಾಮೂನ್ ಅಂತ ತೆಗೆದುಕೊಳ್ಳಿ. ಓ, ಅದು ಬೇರೆ ಸ್ಟುಡಿಯೋ ಹಿಡಿಬೇಕು.
ಹಾ, ಓ ನನ್ ಬ್ಲಾಗರ್ ನೈನಾ? ಹಾಗೆ ಸಿಕ್ತು ಫೈನಲಿ.
ಹಾಂ.
ಸೊ ಇವಾಗ ಆರಾಮಾಗಿ ಜಾಮೂನ್ ತಿನ್ಕೊಂಡು ಹೋಗ್ತೀನಿ. ನಿಮಗೆ
ನಾನು ಕಿತ್ಕೊ.
ನಾನ್ ಕೇಳಿದ್ದು ನಮ್ಮ ಅಪ್ಪನೂ ಒಂದ್ ಅದ್ರಲ್ಲಿ. ಚೆನ್ನಾಗಿದೆ. ನಮ್ಮ ತಾತ ಇಲ್ಲಿ ಕೂತವ್ರೆ, ಪೂಜಾರಿಗಳೇನೋ ಎಕ್ಸ್ಪ್ಲೈನ್ ಮಾಡ್ತಾವ್ರೆ. ತಾತನ ಆಮೇಲೆ ಆಮೇಲೆ ಕೇಳೋಣ ಆಯ್ತಾ, ಸಮ್ಮರ್ ಹೇಳು ಅಂತ. ಏನು ಗ್ಯಾಪ್ನ ಇರಲ್ಲ ನಮ್ಮ ತಾತನ್ಗೆ. ಗೈಸ್, ನಾನು ಆವಾಗಲೇ ಆಚೆ ಹೋಗಿದ್ದೆ, ಇವಾಗ ಬಂದೆ. ಸ್ವಲ್ಪ ಹೊರಗಡೆ ಕೆಲಸ ಇತ್ತು. ನಾನು ಬರೋಷ್ಟರಲ್ಲಿ ಮನೆ ಡೆಕೋರೇಷನ್ನೇ ಚೇಂಜ್ ಆಗಿಬಿಟ್ಟೈತೆ. ಹೂವು ಅಲಂಕಾರ ಫುಲ್ ಹಾಕ್ಬಿಟ್ಟಿದ್ದಾರೆ, ಪೂಜೆ ಎಲ್ಲ ಮಾಡ್ತಿದ್ದಾರೆ. ನನ್ನ ಡುಮ್ಮ ಕೊಡ್ಸಿಲ್ಲ ಬಟ್ಟೆ, ಗುರುಪ್ರವೇಶಕ್ಕೆ ಒಂದು ಬಟ್ಟೆ ಕೊಡ್ಸಿಲ್ಲ. ನೀನೊಂದು ತಮ್ಮನ, ಅವನ್ ಮಾತ್ರ ಬರೀ ರಾಮರಾಜ್ ಹೋಗಿ ಏನ್ ತಂದಿದ್ಯಾ? ಶರ್ಟು ಪಂಚೆ ಎಲ್ಲ ತಂದು ನನಗೊಂದು ಜೊತೆ ಬಟ್ಟೆ ಕೊಡ್ಸ್ದ. ನಾನು ಡಂಗೂರ ಬಾರಿಸ್ಬಿಡ್ತೀನಿ, ನನಗೆ ಗೊತ್ತಿಲ್ಲ. ನನಗೆ ಬಟ್ಟೆ ನನಗೆ ಬಟ್ಟೆ ಇಸ್ಕೊಡ್ಬೇಕು, ನಂಗೆ ಬಟ್ಟೆ ಬೇಕು.
ಅಯ್ಯೋ ನಡಿ ಬಾರ, ಕುಡಿಸ್ತೀವಿ. ಕೊಡಿಸ್ತೀವಿ ಬಾ, ಆಯ್ತು ಹೋಗೋಣ.
ಇವಾಗ ಹೋಗೋಣ.
ಹೋಗೋಣ. ಅದು ವರ್ಷಿತ ಪವಿತ್ರ ಕರ್ಕೊಂಡು.
ಗೈಸ್, ಇವಾಗ ವರ್ಷ ಪವಿನ್ ಕರ್ಕೊಂಡ್ ಬರ್ತೀನಿ. ಯಾವಾಗ್ಲೂ ನೈಟ್ ಇಲ್ಲೇ ನೋಡ್ತಿದ್ದೆ ನಮ್ಮಮ್ಮನ. ಇವತ್ತು ಸೀರೆಯಲ್ಲಿ ನೋಡಿ ಗೈಸ್, ಸೀರೆಯಲ್ಲಿ ಏನ್ ಮುದ್ದ ಕಾಣ್ತವ್ರ ನಮ್ಮಮ್ಮ. ನಮ್ಮ ಅಜ್ಜಿ ಸಿಗ್ತೈತೆ, ಮುದ್ದ ಕಾಣ್ತವ್ರಲ್ಲ ದಂಪತಿಗಳು. ನಾನು ಹಿಂಗಿದ್ದೀನಿ. ಇಲ್ಲಿ ನೋಡ್ರಿ ನಮ್ ಗೊಂಬೆ ಹೆಂಗ್ ರೆಡಿ ಆಗಿ, ಡಿಸೈನ್ ಡಿಸೈನ್ ಬ್ಲೌಸ್. ಏನತ್ತವ ಇದು, ಲೋಟಸಾ? ಓ, ನನ್ ತಂಗಿ ಸೀರೆ ಉಡ್ಸೋಳು, ಮುದ್ದಾಗ್ ಉಡ್ಸೋಳು ಸೀರೆನ. ಅದನ್ನ ಸೀರೆ ಚೆನ್ನಾಗ್ ಉಡ್ಸೋಳು ನನ್ ತಂಗಿ.
ಇಲ್ಲಿ ಇದು
ಓ, ಏನ ಹಿಂಗೆ ಲಿಪ್ಸ್ಟಿಕ್ ಏನ್ ಹಾಕೊಂಡೆ, ಏನ್ ತಿಂದೆ?
ಲಿಪ್ ಬಾಮ್. ಇವಾಗ ಬಜ್ಜಿ ತಿಂದೆ ಈಗ. ಯಾಕೆ?
ಬಾ ಹೋಗೋಣ, ನಿಮ್ಮನ್ ಕರ್ಕೊಂಡು ಹೋಗೋಣ ಅಂತ ಬಂದೆ. ಗೈಸ್, ನನ್ನ ಇಬ್ರು ಸರ್ವೆಂಟ್ಸ್ ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಎಲ್ಲಿಗೆ? ಏ, ನನ್ಗೆ
Partner in crime, partner in everything. ಇವ್ರು ನನ್ ಭವಿನ್ ಕರ್ಕೊಂಡು ಹೋಗ್ಬೇಕು ಗೈಸ್. ನಾನು ಫುಲ್ ರಂಗೋಲಿ ಹಾಕ್ತಿದ್ದಾರೆ ಗೈಸ್. ಏನೋ ದೇವ್ರ ರಂಗೋಲಿ, ನಂಗೆ ಗೊತ್ತಿಲ್ಲ. Seena, welcome to my vlog. Seena, correct ನಮಸ್ಕಾರ ಮಾಡು.
ಫೋನ್ ಮಾಡ್ಬೇಕು ನಿನಗ್ ಗೊತ್ತು ಸೊಸೆಗೆ.
ಗೈಸ್, ನಮ್ಮ ಅತ್ತಮ್ಮ ಎಲ್ಲ ಫುಲ್ ರೆಡಿ ಆಗ್ಬಿಟ್ಟವ್ರೆ. ನನ್ ಡುಮ್ಮನ್ ಕೊನೆಗೆ ಅವನು ಗುರುಪ್ರವೇಶ ನಂಗೆ ಬಟ್ಟೆ ಈಸ್ಕೊಟ್ಟಿಲ್ಲ ಅಂದ್ರೆ ನಡೆಯುತ್ತಾ? ನನ್ ಡಂಗೂರನೇ ಸಾರ್ಸ್ಕೊಂಡ್ ಬಂದ್ಬಿಡೋದು. ಆ ಬೈಕಾದ್ರೂ ಇವಾಗ ಕರ್ಕೊಂಡು ಹೋಗ್ತಾವ್ ನನ್ನ ಬಟ್ಟೆ ತಗೊಳಕ್ಕೆ. ಟ್ರೆಂಡ್ಸ್ ಹೋಗೋಣ, ಹೋಗಿ ಬಟ್ಟೆ ತಗೊಂಬರೋಣ ಇವಾಗ. ಆಕ್ಚುಲಿ ನಂಗೆ ಹೊಟ್ಟೆ ಹಸಿದಿದೆ. ಸೊ ಒಂದ್ ವಿಸಿಟ್ ಅಡ್ಗೆ ಮನೆ ಕಡೆ ಕೊಟ್ಟು ಬರ್ತೀವಿ. ಏನಾದ್ರು ಮಾಡಿದ್ರೆ ದೆಬ್ಕೊಂಬರ್ತೀವಿ ತಿನ್ಕೊಂಡು. ಏನ್ ಮಾಡ್ತಾವ್ರಿ? ಎಸ್ ಡುಮಾ, ಆಚೆ ಡುಮಾ, ಅಲ್ಲಿ ಬೋಂಡ ತಗೋ. ಬೋಂಡ ನಂಗೆ ಹೊಟ್ಟೆ.
ಏಯ್, ಏನಕ್ಕೆ ಬರ್ತಾ ಇರೋದು?
ಗೈಸ್, ನಮ್ ಕಪಿಗೆ ಹಂಗೆಲ್ಲ ಬರ್ತಾವ್ರೆ ಬೋಂಡ ತಿನ್ನಕ್ಕೆ. ಇಲ್ಲ ಅಲ್ಲ, ಇದು ಬೋಂಡ, ಅದು ಬೋಂಡ,
ಬೋಂಡ ಇಲ್ಲಮ್ಮ, ಈಜ್ಗಡೆ ಹಾಕೊಳ್ಳಿ.
ಅದು ಬೋಂಡ. ಏ, ನಾನೇ ತಗೊಂತೀನಿ ಬಿಡು. ಅಯ್ಯಯ್ಯೋ, ಇಲ್ಲ.
ತೆಮ್ಮಿಲ್ಲ
ಬಾರೋ.
ಬೋಂಡ ಬೇಕಾ?
ಬೋಂಡ.
ಏ ವರ್ಷಿತಾ, ತಿನ್ಬಿಟ್ಟು ಹೋಗ್ತೀಯ ಇವಾಗ
ಬೇಕಾ? ನೀನೇ ಬೋಂಡ.
ನೀನೇ ಬೋಂಡ ತರ ಇದೆಯಾ ಅಂತ ಹೇಳ್ಬಿಟ್ಟು ಹೋದ.
ನೀನ್ ಕೇಳ್ದ, ನೀನ್ ಕೇಳ್ದ?
ನೀನು ವಡೆ ತರ ಇದೆಯಾ?
ಸೀನಾ ಅದೆಲ್ಲ ಹೋಗಿಲ್ಲ. Ladies finger.
Ladies finger.
ಅದು ಕುಂಬಳಕಾಯಿ.
ಪವಿ ನಿನ್ಗೆ ಮೊಯೆ ಮೊಯೆ ಮಾಡ್ಬಿಟ್ರು ಪವಿ. ಒಂದ್ ಪಂಚ್ ಬಿಡು ಪವಿ, ನಾನು ಅದಕ್ಕೆ ಸ್ಕಲ್ ಹಾಕ್ತೀನಿ ಪವಿ, ನಿಂದಕ್ಕೆ ಸ್ಕಲ್. ನಮ್ದಕ್ಕೆಲ್ಲ ಖಾಲಿ ವಿ ಅನ್ನೋದು ಹಾಕ್ಬಿಟ್ಟು ಅವಳು
ಏ ಬಾ, ಏ ಆಯ್ತು ಬೇಡ.
ಅವರೇ ಸ್ಕೆಲಿಟನ್ ತರ ಅವರೇ.
ಅದೇ ತಿನ್ಬಿಟ್ಟು ಹೋಗೋಣ ಬರೀ, ತಿನ್ಬಿಟ್ಟು.
ನಾವ್ ಹೆಂಗೋ ಸಣ್ಣ ಇದೀವಿ, ಇವ್ ನೋಡು ಇನ್ನ ಊಟಕ್ಕೆ ಹಾಕಕ್ಕೂ ಸ್ಟಾರ್ಟ್ ಮಾಡಿಲ್ಲ, ಕುತ್ಕೊಂಡ್ಬಿಟ್ಟು ಬಾರಿಸ್ತಾವ್.
ಆಗುತ್ತೆ ನೋಡ್ರಿ.
ಜಮಾಯಿಸು ಜಮಾಯಿಸು
ಹಾ ಏನ್ರ?
ಜಮಾಯಿಸು ಜಮಾಯಿಸು.
ಹಾ ಬಂದ ನಮ್ ಡುಮ್ಮ ಅಂದ್ರೆ ಡುಮ್ಮ ನೋಡ್ರಿ. ಇದು ಬೆಂಡೆಕಾಯಿ ಬೋಂಡ ಅಲ್ಲ, ಬೆಂಡೆಕಾಯಿ ಫ್ರೈ.
Ladies finger fry.
Head master ಇಲ್ಲಿ, ಅಲ್ಲಿ ಎಲ್ಲ ಚಿಕ್ಕ ಮಕ್ಳು.
ಯಾರೋ ಕರೀತಾರೆ.
ಅದು ಪ್ರೀ ಪ್ರೈಮರಿ, ಇದು ಹೈಸ್ಕೂಲ್. ಯಾರೋ ನೀನ್ ಕರೀತವ್ರೆ? ಏ ನನ್ನನ್ ಯಾರಪ್ಪ ಅದ್ ಕರಿಯೋದು?
ಹಾ ಏಯ್ ನಡೀರೋ.
ಏ, ಬಾ.
ಏಯ್ ನಾನ್ ಈಗೋ ಮೇಲೆ ಅಂದ್ರೆ ಈಗೋ ಇಸ್ಕೊಂಡು.
ನನ್ ಜೊತೆ ಇದ್ಯಾ ತಾನೇ, ಬಾರೋ. ಏ ಹುಡುಗಿರ್ ಸೇಫ್ಟಿಗೋಸ್ಕರ ನನ್
ಹಾ ಹುಡ್ಗಿರ್ ಸೇಫ್ಟಿ. ಹಾ ಏನು ಏಯ್ ಹುಡ್ಗಿರ್ ಸೇಫ್ಟಿ.
ಅದೇ ಗಂಡ್ಸು ಹೆಂಗ್ ಹಿಡ್ಕೊಂಡು ಓಡಾಡ್ತಿರೋದ್ ನೀನು?
ಕೈಯಲ್ಲಿ
ಅಪ್ಪ ಕೊಡಪ್ಪ ಇಲ್ಲಿ.
ತಗೋ.
ಇಡೀ ಬಿಲ್ಡಿಂಗ್ ಅದೇ ಅದೇ. ಅಪ್ಪ ನಾನ್ ಬಂದಿದ ತಕ್ಷಣ ನೀರು ಗೀರು ಏನಾರು ಕೊಟ್ಟ?
ಅಲ್ಲ, ನೀನ್ ಏನ್ ಮಾಡ್ದೆ ಅಂದ್ರೆ, ನಾ ಬರ್ತಾ ಕೇಳೋಣ ಮುಂದೆ, ಕೇಳೋಣ ಅನ್ನೋ ಮುಂದೆನೆ ಬಜ್ಜಿ ಕೈ ಹಾಕಿದೆ, ಬಜ್ಜಿ ತಿಂದೆ.
ಬೆಂಡೆಕಾಯಿ ಕೈ ಹಾಕ್ದೆ.
ಅಲ್ಲ ಅಲ್ಲ, ಆಮೇಲೆ ಮೀಟಿಂಗ್ ಮಾಡ್ತಾರೆ, ಮೇನ್ ಮೇನ್ ದೊಡ್ಡ ದೊಡ್ಡವರೇ ಮೀಟಿಂಗ್ ಮಾಡ್ತಾರೆ. ಆಗ ಆ ದೊಡ್ಡ ಕಳ್ಳ ಚಿಕ್ಕ ಕಳ್ಳರು ಎಲ್ಲ ಮೀಟಿಂಗ್ ಮಾಡ್ತಾರೆ. ನಮ್ದೇನಿದೆ ಕೆಲಸ, ಅದಕ್ಕೆ ಸುಮ್ಕೆ ಅದು.
ನಮ್ದು
ಬನ್ನಿ ಹಂಗೆ.
ನಮ್ಮಪ್ಪ ನನ್ನೇ ಮಾತಾಡ್ತಿದ್ದಾನೆ.
ಬಾ
ಗೈಸ್, ನಾವು ಊಟ ತಿನ್ನಕ್ ಕೂತಿದೀವಿ.
ಬಾ ಈ ಕಡೆ ಬಾ.
ಏನೇನ್ ಮಾಡ್ಸೋರ, ಏನೇನ್ ಮಾಡ್ಸಿದೀರಾ? ಏ ಜಾಸ್ತಿ ಏನಿಲ್ಲ, ನಾನು ಏನೇನ್ ಬರ್ದಿದ್ನ ಅದೇ.
ಏಮಂತ ಅಮ್ಮ ಇವಾಗ ಯಾರೇ ವೆರೈಟಿ ವೆರೈಟಿ ಮಾಡಿಸ್ತಾರೆ ಅಂದ್ರೆ
ಅಲ್ಲಿ ಜಾಗ ಇದೆ, ಬಾ.
ಏ ವೆರೈಟಿ ವೆರೈಟಿ ಇಲ್ವಾ?
ಅನ್ನ ಸಾಂಬಾರ್ ಅಷ್ಟೇ ಬಿಡ.
ಏ ಬರೇ, ನಾವು ಒಟ್ಟಿಗೆ ಹೋಗೋಣ ನಡಿ.
ನಂದೇನೆ ಮನೆ, ನನ್ನ ಹತ್ರನೇ ಅಂತೀನಿ. ಅಲ್ಲ ಫಂಕ್ಷನ್ ಹತ್ರ ಹೋಗ್ಬಿಟ್ಟು ಫಂಕ್ಷನ್ ಅವರಮ್ಮ ಮಗನ ಹತ್ರ ಬಂದ್ಬಿಟ್ಟು ಏ ಚೆನ್ನಾಗಿಲ್ಲ.
ಡುಮ ಕೂಲಿ ಪಿಕ್ಚರ್ ಹೋಗ್ತಾಳಂತೆ. ಹೋಗ್ತೇನೋ?
ನನ್ ಕೂಲಿ ಕೆಲ್ಸಕ್ಕೆ ಹಾಕತ್ತಾರ ಇಲ್ಲ ಆಮೇಲೆ.
ಅಲ್ಲ, ದಣ್ಣಂ ದಸ್ಕೊಂಡ್ ಎಷ್ಟ್ ದಿನ ಬಿದ್ದು ಏರಾ ಬಿರ್ರಿ ಬೀಳ್ತವೆ.
ಬೆಂಡೆಕಾಯಿ ರಾತ್ರಿ ಊಟಕ್ಕೆ ಅನ್ನ ಸಾರು, ಇದು ಹಪ್ಳ, ಬೋಂಡ, ಉಪ್ಪಿನಕಾಯಿ, ಉಪ್ಪು ವಿತ್ ಬೆಂಡೆಕಾಯಿ ಫ್ರೈ ಮಾಡಿದ್ರು. ಸೊ ಚೆನ್ನಾಗಿದೆ. ನಾನು ನುಗ್ಗೆಕಾಯಿ ಹಾಕು ಅಂದ್ರೆ ಬರೀ ಶ್ರೀನಾ ಇಲ್ಲಿ ಆಲೂಗಡ್ಡೆ ನೆಟ್ಟಗ್ ಬಡ್ಸಕ್ ಬರಲ್ರಿ ನಿಮ್ಗೆ. ಎಂತ ಬಡ್ಸಾಟ ಬಡಿಸ್ತಾರೋ.
ಸೀನಣ್ಣ ಸೀನಣ್ಣ ಬೋಟಿ ಬೋಟಿ.
ಚಿಕನ್ ಪೀಸ್ ಹಿಂಗ್ ಕೆರೆಗೆ ಹೋಗ್ತೀವಿ.
ಏಯ್ ಅಲ್ಲಿ ಒಳಗಡೆ ನಮ್ಮ ಮನೆಗ್ ಬೇಷನ್ ಐತೆ, ನಾನ್ ತೊಳ್ಕೊಂಡ್ ಬರ್ತೀನಿ ಹೋಗ್ರೆ.
ಅಲ್ಲಿ ನೀರೇ ಇದ್ದಿಲ್ಲ, ನೀನ್ ಹೆಂಗ್ ತೊಳ್ಕೊಂಡ? ಓ ಮಣ್ಣಲ್ಲಿ ಅಕ್ಕರ.
ನಮ್ಮ ಅಕ್ಕ ಇವತ್ತು ಫುಲ್ ಬ್ಯುಸಿ, ಅಂದರೆ ಕೆಲಸದಲ್ಲಿ ಬ್ಯುಸಿ ಆಗಿರೋದಕ್ಕೆ ಇವತ್ತು ವ್ಲಾಗ್ ನಾನು ಮಾಡ್ತಾ ಇದ್ದೀನಿ. ಅಂದರೆ ಅವಳು ಇರ್ತಾಳೆ, ಬಟ್ ಮೊಬೈಲ್ ಇಟ್ಕೊಂಡಿರೋದು ಫುಲ್ ಮೊಬೈಲ್ ಕೆಲಸ ಎಲ್ಲ ನಂದೇ.
ಸೊ ಗೈಸ್, ಪವಿ ವ್ಲಾಗ್ ಹೆಂಗೆ ಮಾಡ್ತಾಳೆ ಅಂತ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಾ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಮಾಡಬೇಕಾಗಿರೋದು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಸ್ಟ್ ಬಟ್ not the least subscribe ಆಗೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ. ಆ್ಯಂಡ್ ಈ ನಿಮ್ಮ ಪ್ರೀತಿಯ ಲೇಡಿ ಬಾಂಡ್ ಯಾವಾಗಲೂ ಹೇಳೋ ಥರ, ಏನಂತ ಹೇಳ್ತೀನಿ ನಾನು, ನಂಗೆ ಮರ್ತೋಗಿದೆ ಯಾಕೋ. ಈ ನಡುವೆ ಶಾರ್ಟ್ ಟರ್ಮ್ ಮೆಮೊರಿ ಲಾಸ್ ಜಾಸ್ತಿ ಆಗಿಬಿಟ್ಟಿದೆ ಗೈಸ್. ಥರ ಈ ನಿಮ್ಮ ಪ್ರೀತಿಯಲ್ಲಿ, ಓಕೆ, ನಾನು ನಿಮ್ಗೆ ಯಾವಾಗಲೂ ಹೇಳೋ ಥರ ಈ ನಿಮ್ಮ ಪ್ರೀತಿಯ ಲೇಡಿ ಬಾಂಡ್ ಮಾತುಗಳಿಗೋಸ್ಕರ ಕಾಯ್ತೀರಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅದು ನಾಳೆ ವ್ಲಾಗಲ್ಲಿ. Bye, thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ. ಮತ್ತೆ ಸಿಗುವ.